ಹೊಸದಾಗಿ ಹೆಣ್ಮಗಳು ಹೊಂಟಿದ್ಲಂತ್ರಿ. ಹೋಗೋ ಕಾಲಕ್ಕೆ ಏ ತಮ್ಮ ಅಂಟಾಳು. ಹೊಸದಾಗಿ ಹೆಣ್ಮಗಳು ಹೋಗೋ ಕಾಲಕ್ಕೆ ಅವ್ರ ಅಪ್ಪ ಅಂದತ್ತ, ತಂಗೀ ಅಂದತ್ತ. ಹೆಣ್ಮಗಳು ತಿಟ್ಟನ ತಿರುಗಿ ನೋಡ್ಲತ್ ನೋಡ್ರಿ. ಯಪ್ಪ ಏನು ಅಂದಳತ್. ತವ್ರ ಮನೆಗೆ ಚಲೋಪಕಿ ಹೆಸರು ತಗೊಂಡು ಬಾರ ನನ್ನ ಮಗಳು ಅಂದತ್ತಾವ. ಅಳ್ಕೋತ ಅಪ್ಪನು ಅಳ್ತಾನ ಆ ಟೈಮ್ನಾಗ. ತವ್ರ ಮನೆಗೆ ಚಲೋಪಕಿ ಹೆಸರು ತಗೊಂಡು ಬಾ ಅಂತಂದಾಗ ಹೆಣ್ಮಗಳಿದ್ದಕ್ಕಿ ಗಂಡನ ಮನೆಗೆ ಹೋದಳು. ಆರು ತಿಂಗಳಾಗಿತ್ತು, ಹಬ್ಬ ಬತ್ತು, ಹಬ್ಬಕ್ಕಂತೇಳಿ ತವ್ರ ಮನೆಗೆ ಬಂದಾಳ. ತವ್ರ ಮನೆಗೆ ಬರಬೇಕಾಗದ ಎತ್ತಿನ ಗಾಡಿ ಒಳಗೆ ಎರಡು ಚಲೋಪಕಿ ಐವತ್ತೈವತ್ತು ಕಿಲೋದು ಹೆಸರು ತಗೊಂಬಂದಾಳ್ರಕಿ. ಹೆಸರು ತಗೊಂಬಂದಾಳ. ಅವೇನಂದನಪ್ಪ, ತವ್ರ ಮನೆಗೆ ಚಲೋಪಕಿ ಹೆಸರು ತಗೊಂಡು ಬಂದ ಈಕೆ ಅಂತ ಅಂದಾಳೆವ, ಚಲೋಪಕಿ ಹಸಿರು ಹೆಸರು ತಗೊಂಬಂದಾಳಕಿ. ಹಿಂಗಾಗತ್ತೇನ್ರವ? ಹಿಂಗಾಗಂಗಿಲ್ಲ. ಮಹಾದೇವಿ ಅಕ್ಕ ಅದನ್ನ ಹೇಳಕತ್ತಾಳ, ನೀವು ಸಂತೆ ಒಳಗೊಂದು ಮನಿ ಮಾಡಿರಿ ಅಂದ ಬಳಕ ಅಲ್ಲಿ ಶಬ್ದಗಳು ಬರವೆ, ನಿಮ್ಮನ್ನ ಅನವ್ರು ಇಡವ್ರೆ, ಆಡವ್ರು ಇರವ್ರೆ, ನಿಂದಿಸವ್ರು ಇರವ್ರೆ, ವಂದಿಸವ್ರು ಇರವ್ರೆ. ಅದಕ್ಕಾಗಿ ಮಹಾದೇವಿ ಅಕ್ಕ ಬಹಳ ಸ್ಪಷ್ಟವಾಗಿ ಹೇಳಕತ್ತಾಳ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದಡೆ ಕೋಪವ ತಾಳದೆ ಮನದೊಳಗೆ ಸಮಾಧಾನಿಯಾಗಿರಬೇಕು. ಸಮಾಧಾನ ನೋಡ್ರಿ, ದಾನದೊಳಗೆ ಯಾವ ಶ್ರೇಷ್ಠ ದಾನ ತಾರೇವ? ಸಮಾಧಾನ, ಪೀಸ್ ಆಫ್ ಮೈಂಡ್, ಶಾಂತಿ, ಸಮಾಧಾನ. ಸಮಾಧಾನ ಶಾಂತಿ ಮನುಷ್ಯನಿಗೆ ಬೇಕವ? ಬೇಕಲ್ರಿ. ನಾವು ಸಮಾಧಾನ ಶಾಂತಿಯನ್ನು ಎಷ್ಟು ನಾವು ಅದನ್ನು ಬಳಸ್ಕೊಳ್ತೀವಿ, ಅದನ್ನು ಉಪಯೋಗಿಸ್ಕೊಳ್ತೀವಿ, ನಮ್ಮ ಹೃದಯದೊಳಗೆ ಎಷ್ಟು ಸಮಾಧಾನ ಶಾಂತಿ ಇರ್ತದಲ್ಲ ಲಕ್ಷ ಕೊಟ್ಟು ಕೇಳ್ಬೇಕವ. ಅವಾಗ ಮನಿಗಳು ಶಾಂತಿ ಕೇಂದ್ರಗಳಾಗ್ತಾವ. ಮನಿ ಒಳಗೆ ಜಗಳ ಆಗಂಗಿಲ್ಲ, ಮನಿ ಒಳಗೆ ಕದನಾಗಂಗಿಲ್ಲ, ಮನಿ ಒಳಗೆ ದ್ವೇಷ ಬರಂಗಿಲ್ಲ, ಮನಿ ಒಳಗೆ ರಾಗ ಭಾವಗಳು ಕದಡೋದಿಲ್ಲ. ಅದನ್ನೇ ಹೇಳಕತ್ತಾಳ ಮಹಾದೇವಿ ಅಕ್ಕ, ಹಿಂಗಿರಬೇಕು, ಹಿಂಗಿರಬೇಕು, ಆ ಬದುಕು ನಮ್ಮದಾಗಬೇಕು ಅನ್ನತಕ್ಕಂತಹ ವಿಚಾರವನ್ನ ಈ ವೇದಿಕೆ ಮೂಲಕ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಬಹಳ ಪರಿಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮ. ತಾಯಿ, ನೀವೆಲ್ಲ ಬಹಳ ಪುಣ್ಯ ಮಾಡಿದ್ದೀರಿ. ಯಾಕೆ ಪುಣ್ಯ ಮಾಡಿದ್ದೀರಿ ಅಂತಂದ್ರೆ, ನಿಮ್ಮನ್ನು ನಾವು ಬಹಳ ಇವತ್ತಿನ ವೇದಿಕೆ ಮೂಲಕ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ಇದೊಂದು ಕಪೋಕಲ್ಪಿತ ಕತೆ, ಉಪಮಾ ಕತೆ, ಉತ್ಪ್ರೇಕ್ಷೆ ಇದು ಯಾವುದೂ ಅಲ್ಲ. ಒಂದು ಮಾತು ನೀವು ತಿಳ್ಕೊಳ್ಬೇಕು. ಒಂದು ಐದು ವರ್ಷದ ಹಿಂದೆ ನಮ್ಮ ಜೀವನದೊಳಗೆ ಒಂದು ಘಟನೆ ಆಯ್ತು. ಒಂದು ಐದು ವರ್ಷದ ಹಿಂದೆ ಅದನ್ನ ಹೇಳಿ ಮುಗಿಸ್ಬಿಡ್ತೀನಿ ನಾನು, ನಮಗೆ ಸಮಯ ಆಗ್ಯದ. ಏನಾಗಿತ್ತು ಅಂತಂದ್ರೆ, ಮನಸ್ಸಿಗೆ ಕಷ್ಟಗಳನ್ನು ಕೊಟ್ಟರು. ಯಾವ ರೀತಿಯ ತಾಯಿ ತನ್ನ ಒಡೊಳಗೆ ಕಿಚ್ಚನ್ನು ಇಟ್ಟುಕೊಂಡು ಲೋಕದ ಜನರ ಮುಖಕ್ಕೆ ಮುಖವನ್ನು ತೋರಿಸ್ತಾ ಧೈರ್ಯವಾಗಿ ಸ್ಥೈರ್ಯವಾಗಿ ಬದುಕನ್ನು ಬದುಕಿದಳು ಅನ್ನತಕ್ಕಂಥದ್ದು ನಮಗೊಂದು ಸ್ವಲ್ಪ ಅರಿವಿಗೆ ಬರ್ಬೇಕು ತಾಯಿ. ಜನ ಕಾಡ್ತಾಳ, ಕಾಡಿರೋ ಕಾಲಕ್ಕೆ ಮಹಾದೇವಿ ಅಕ್ಕ ಬಹಳ ನೋವು ಅನಿಸ್ತತಿವ. ಅನ್ನ ನಾನು ಹೆಣ್ಣು ಅಲ್ಲ, ನಾನು ಸೂಳೆಯಲ್ಲ, ಎಷ್ಟು ನೋವು ಕೊಟ್ಟಿರ್ಬೇಕಾ ಹೆಣ್ಣು ಮಗಳಿಗೆ. ನನ್ನ ತಾಯಿ ಹದಿನೆಂಟು ಹತ್ತೊಂಬತ್ತು ವಯಸ್ಸಿನ ಆ ತರುಣಿ ನಡೆದುಕೊಂಡು ಬರ್ತಿರ್ತಾಳೆ. ಬರುವ ಕಾಲಕ್ಕೆ ಜನರು ಆಕೆಯನ್ನ ಕೆಟ್ಟ ಕಣ್ಣಿನಿಂದ ನೋಡ್ಬೇಕಾಗಿರ್ತಕ್ಕಂತಹ ಕಾಲದೊಳಗೆ ಹೇಳ್ತಾ ಇದ್ದಾಳೆ, ತಾಯಿ ನಾನು ಹೆಣ್ಣಲ್ಲ, ಹೆಣ್ಣಲ್ಲ, ನಾ ಸೂಳಿ ಅಲ್ರೋ ಯಪ್ಪ, ನಾನು ಹಂಗ ನೋಡ್ಬ್ಯಾಡ್ರಿ, ನಾನು ಹಂಗ ಕಾಡ್ಬ್ಯಾಡ್ರಿ, ನಾನು ಹಂಗ ಬೇಡಬ್ಯಾಡ್ರೋ ಯಪ್ಪ, ನಾನು ಅವಸರದ ಓಲಿಯನ್ನು ಒಯ್ಯುತ್ತಿದ್ದೇನೆ. ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಲೋಭವೇ ನೀನು ನಿಲ್ಲು ನಿಲ್ಲು, ಚನ್ನ ಮಲ್ಲಿಕಾರ್ಜುನನ ಅವಸರದ ಓಲಿಯನ್ನು ಒಯ್ಯಾಕತ್ತೀನಿ, ಹಸಿವೆ ನಿಲ್ಲು, ತ್ರಸಿವೆ ನಿಲ್ಲು, ಎಲ್ಲ ನಿಲ್ರಿ ನಿಲ್ರಿ, ನನಗೆ ಬೇಕಾಗಿ ನನ್ನ ಮಲ್ಲಿಕಾರ್ಜುನ ನಿಮ್ಮನ್ನೇನು ತಗೊಂಡು ಏನು ಮಾಡಲಿ ಓ ನಾನು. ಎಷ್ಟು ನೋವಾಗಿರ್ಬೇಕು ಆ ಹೋಗ್ರಿ, ಎಷ್ಟು ನೋವಾಗಿರ್ಬೇಕು, ಎಷ್ಟು ತ್ರಾಸಾಗಿರ್ಬೇಕು ತಾಯಿ. ಒಂದು ಕ್ಷಣ ನೆನೆಸ್ಕೊಂಡ್ರೆ ಕಣ್ಣೊಳಗೆ ನೀರು ಬರ್ತವೆವಾ. ನಿಮ್ಮೊಳಗೂ ಒಬ್ಬ ಮಹಾದೇವಿ ಅದಾಳ, ನಿಮ್ಮೊಳಗೊಬ್ಬಕ್ಕಿ ದಾನಮ್ಮ ಅದಾಳ, ನಿಮ್ಮೊಳಗೊಬ್ಬಕ್ಕಿ ಸತ್ಯಕ್ಕದಾಳ, ನಿಮ್ಮೊಳಗೊಬ್ಬಕ್ಕಿ ಬೊಂತಾದೇವಿ ಅದಾಳ. ತೆರೆದು ನೋಡುವ ಕಣ್ಣಿದ್ದರೆ ನೀವೆಲ್ಲರೂ ಸಾಕ್ಷಾತ್ ಶರಣೀಯರ ಸ್ವರೂಪ ಅಂತೇಳಿ ಕೈ ಮುಗಿದು ಈ ಮಾತನ್ನು ಹೇಳಕತ್ತೀನಿ. ಹೊಡ್ರಿ ಚಪ್ಪಾಳೆ, ಸುಮ್ಕೊಂಡ್ರು ಬೇಡ, ಹೇಳಿ ಹೇಳಿ ಹೊಡ್ಸ್ಕೋಬೇಕಾಗಿತ್ತು. ಹ್ಮ್ ಚಪ್ಪಾಳೆ ಸ್ವಲ್ಪ ಎಚ್ಚರ ಮಾಡ್ಬೇಕಲ್ಲ. ಮತ್ತೆ ನಿಮ್ಮ ಏನಾಗಿರ್ತಾವಂದ್ರೆ ಪ್ರವಚನಕ್ಕೆ ಬಂದಾಗ ಈ ನಿಮ್ಗೆ ಗೊತ್ತಿರ್ಲವ, ಪ್ರವಚನಕ್ಕೆ ಬಂದಾಗ ನಿದ್ದೆ ಹತ್ತು ಬರುವವು. ಹ್ಞೂ ಮನ್ಯಾಗ ತೆಲುಗು ಹಿಂಗೆ ಮನ್ಕಂಡು ನಿದ್ದಿಲ್ಲ, ಈ ಕಡೆ ತಿರ್ಗ ಆ ಕಡೆ ತಿರ್ಗ ಈ ಕಡೆ ತಿರ್ಗ ಆ ಕಡೆ ನಿದ್ದೆನ ಬರಂಗಿಲ್ಲ. ಆದ್ರೆ ಪ್ರವಚನಕ್ಕೆ ಬಂದ್ರೆ ಹಂಗಲ್ಲ, ಅವ್ನು ಹೇಳ್ತಿರ್ತಾನ ಆ ಊ ವಾ ಊ, ಅವ್ ಹೇಳೋ ತಡ ಇಲ್ಲ, ಚಾಲೂ ಆತಾರೆ. ನೀವು ಯಾಕೆ ಚಪ್ಪಾಳೆ ತಟ್ಟಬೇಕು ಅಂತಂದ್ರೆ ನಿಮ್ಮ ಬಾಜುಕಿನ ಪಾಪ ಯಾರ್ಯಾರ ದನದ ಬಂದಿರ್ತಾವ, ನೀವೇನು ಹಂಗಲ್ಲ, ಬೇರೆ ಕಡೆ ಹೇಳಕತ್ತೀನಿ ನಾನು. ನಿಮ್ಮ ಬಾಜುಕ್ ಯಾರ್ಯಾರ ದನದ ಬಂದು ಕೂತಿರ್ತಾರ, ನಮ್ಮ ಚಿಗೋಗಳು ಪಾಪ ಮನ್ಯಾಗೆಲ್ಲ ದಗದ ಬಗಸಿ ಮಾಡಿ ಬಂದು ಕೂತಿರ್ತಾವ, ಹಿಂಗೆ ಚಪ್ಪಾಳೆ ತಟ್ಗಳು ಹಿಂಗೆ ಕೂತ್ ಬಿಡ್ತಾವ. ಇವು ಭಾಳ ಮಕ್ಕೋತಾರ ಮುಂದೆ ಕೂತದ್ದು, ಎಚ್ಚರ ಆಗಿಬಿಡ್ತದ ನೋಡ್ರಿ. ಚಪ್ಪಾಳೆ ತಟ್ಟೋದು ಬಹಳ ಪುಣ್ಯ ಅದ, ಅದಕ್ಕಾಗಿ ತಟ್ಟಬೇಕು ಅನ್ನತಕ್ಕಂಥ ವಿಚಾರವನ್ನು ಹೇಳ್ತಾ ತಟ್ಟಬೇಡ್ರಿ, ಈಗ ಬೇಡ, ತಟ್ಟುವಾಗ ತಟ್ಟಾಗ ಇವು ಶಾಂತಿ ಅಂತ ಕತ್ತಾಡ್ತಾರೆ ಇವ್ರಂತರು ಬಿಟ್ರಂತರು. ಅದ್ಭುತ ಭಾಳ ಅದಾರ ಇವ. ಲಕ್ಷ ಕೊಟ್ಟು ಕೇಳ್ಬೇಕು ತಾಯಿ, ಅಷ್ಟು ನೋವು, ಅಷ್ಟು ಕಷ್ಟ, ಅಷ್ಟು ಸಂಕಟ ಆಗಿರ್ತಕ್ಕಂತಹ ಮಹಾದೇವಿ ಅಕ್ಕ ಏನ್ ಮಾಡ್ತಾಳೆ ಗೊತ್ತಿರುವ? ಏನ್ ಮಾಡ್ತಾಳ್ರಿ? ಆ ನೋವನ್ನ ಶಬ್ದಗಳ ರೂಪವನ್ನು ಕೊಟ್ಟು ವಚನಗಳ ಮೂಲಕ ಯವ್ವ ಒಂದಿಷ್ಟು ಮಾತುಗಳು ಬಂದು ಕಿವಿಗೆ ಬೀಳೋವ ಬೀಳೋವ ಬಿದ್ದ ಬಳಕ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಕೆರಳಬಾರದು. ಕಬೀರದಾಸ ಒಂದು ದೋಹೆಯನ್ನ ಬಹಳ ಚಂದ ಹೇಳ್ತಾನೆ. ಏನಂತ ಹೇಳ್ತಾನಂದ್ರ, ಈ ಜಗತ್ತಿನೊಳಗೆ ನಾವು ಹುಟ್ಟಿವಿ ಅಂದ ಬಳಕ ನಮಗೆ ಮಾತಾಡೋರು ಇರೋರು, ನಮಗೆ ಅನಾವ್ರು ಇರೋರು, ನಮಗೆ ಆಡೋರು ಇರೋರು. ಹೀಗಿರ್ಬೇಕಾದ್ರಾಗ ಕಬೀರದಾಸ ಹೇಳ್ತಾನೆ, ನಿಂದಕರಿಗೊಂದು ಗುಡಿಯನ್ನು ಕಟ್ಟಿ ಮನೆ ಮುಂದಿರುಗುಡಿರಿ, ನೀರು ಸಾಬಾನುಗಳಿಲ್ಲದೆ ನಿನ್ನನ್ನು ತೊಳೆವರು ಕಬೀರ. ಎಂತ ಅದ್ಭುತವಾಗಿರೋ ಮಾತು ಹೇಳಿದ. ಏನ್ ಹೇಳಕತ್ತನ್ ತಾಯಿ? ಏನ್ ಹೇಳಕತ್ತನ್ರವ?
ಏನ್ ಹೇಳಕತ್ತಾನ್ರಿ? ನಿಂದಕರಿಗೊಂದು ಗುಡಿಯನ್ನು ಕಟ್ಟಿ. ಏನ್ರಿ ಬೇದವ್ರಿಗೆ ಗುಡಿ ಕಟ್ಟತಾನಲ್ಲ ಇವ, ಕಬೀರ್ಗೇನು ಹುಚ್ಕಿಚ್ ಹಿಡ್ದತ್ತೇನು? ಗುಡಿ ಕಟ್ಟಬೇಕು, ಅವರಿಗೆ ಧೂಪ ಹಚ್ಚಬೇಕು, ಅವರಿಗೆ ದೀಪ ಹಚ್ಚುವಂತ ಕಬೀರ್ ಹೇಳಕತ್ತಾನ. ಕಬೀರ್ಗೆ ಏನಾದ್ರೂ ಸ್ವಲ್ಪ ಮತಿ ಶ್ರೀಮತಿ ಆಗೈತೇನಂತೂ ನೀವು ಕೇಳಬೇಕು. ಆದ್ರೆ ಕಬೀರನ ವಿಚಾರ ಹಿಂಗದ, ಬಹಳಷ್ಟು ಕಾಲದೊಳಗೆ ಸ್ನಾನ ಮಾಡ್ಬೇಕಾದ್ರೆ ನೀರು ಸಾಬಾನ ಬೇಕು. ಅವ್ನು ಕಬೀರ್ ಹೇಳಕತ್ತಾನ, ನಮಗೆ ಬೈಯವರು, ನಮಗೆ ಆಡ್ಕೊಳ್ಳೋರು, ನಮಗೆ ನಿಂದನ ಆಡೋರು ಇದ್ರ ಇಷ್ಟು ವಿಚಾರ ಮಾಡ್ರಿ, ನೀರು ಬೇಡ ಸಾಬಾನು ಬೇಡ, ಇಷ್ಟು ಚಂದ ತೊಳೆದು ಇಷ್ಟು ಶುದ್ಧ ಇದ್ದು ಬಿಡ್ತಾರ, ಅದಕ್ಕೆ ಬೇಯವರು ಬೇಕು ಅಂತೇಳಿ ಕಬೀರದಾಸ ಹೇಳ್ತಾನೆ. ಯಾರು ಹೇಳ್ಯಾರ ನಾವು ಬೇಯವರು ಬೇಕು ಅಂತೇಳು? ಬೇಯವ್ರನ್ನ ಕಂಡ್ರ ಸಾಕ ಕಣ್ಣು ಕೆಂಪಾಗಿ ಬಿಡ್ತಾವ, ನೀವು ಕೆರಳಿ ಬಿಡ್ತೀರಿ, ಅರಳೋದು ದೂರ ಹೋತು. ಅದರಾಗ ಮನಿ ಒಳಗೆ ನೋಡ್ಬೇಕವ್ವ, ಭಾಳ ವಿಚಿತ್ರ, ಭಾಳ ವಿಚಿತ್ರ, ಭಾಳ ವಿಚಿತ್ರ. ಮನ್ಯಾಗ ಎರಡು ನಾಯಿ ಇದ್ದು ರೀ, ಅತ್ತಿದ್ದಳು, ಸಸಿ ಇದ್ದಳು. ಅತ್ತಿ ಬಂದು ಆ ನಾಯಿ ನೋಡಿ ಅದ್ರ ಮ್ಯಾಲ ಕೈಯಾಡಿಸ್ಕೋತ ಅದಕ್ಕೊಂದು ಬಿಸ್ಕಿಟ್ ಹಾಕಿ, ಎಂತೆ ಅಂತ ಅವಕೋ ಬರ್ತತಿ, ಇದೇನೆವ್ವ ಇದಕ್ಕೆ ಬರುವಾತೇನು ಅಂತಾಕಿ. ಯಾರು? ಅತ್ತಿ. ಸಸಿ ಹೇಳಕತ್ತಾಳ, ಎಲ್ಲ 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 ಹೋಗಿ ಗೋರಿ ಮೇಲೆ ಕಲ್ಲು ಉರಿದು ನಿಂದ್ಗ್ಯಾಗ ಬರ್ತದ ಗೌರ್ಯಾಗ ಹೋಗಿದಂತ ಈಕೆನಾಕತ್ತಾಳ. ಎಷ್ಟು ನೋಡ್ರಿ, ಮನಿ ಒಳಗ ಮನಿ ಒಳಗ ಒಂದೊಂದು ಮಾತು ಒಂದೊಂದು ಮಾತು ಬೆಂಕಿ ಹಚ್ಚಿ ಬಿಡ್ತದ, ಮನಸ್ಸುಗಳನ್ನು ಕೆಡಿಸಿ ಬಿಡ್ತದ, ಭಾವನೆಗಳೊಳಗ ಅಲ್ಲೋಲ ಕಲ್ಲೋಲ ತಂದು ಬಿಡ್ತದ. ನೆನಪಿಟ್ಟುಕೊಳ್ಬೇಕು ತಾಯಿಯಂದಿರೇ, ನಿಮ್ಮ ಮನೆಗಳೆಲ್ಲವೂ ಸ್ವರ್ಗಗಳಾಗಬೇಕಾಗಿದ್ದರೆ, ನಿಮ್ಮ ಮನೆಗಳೆಲ್ಲವೂ ಸ್ವರ್ಗಗಳಾಗಬೇಕಾಗಿದ್ದರೆ ಯಾವ ಹೆಣ್ಣು ನಡೆಯುವ ಮನೆಗೆ ಹೋಗುವ ಕಾಲದೊಳಗೆ ತಾ ಸೊಸೆಯಾಗದೆ ಅತ್ತೆಗೆ ಮಗಳಾಗಿ ಹೋಗ್ತಾಳಲ್ಲ, ಆ ಮನೆ ಒಳಗೆ ನಂದಾದೀಪ ಉರಿತದೆ ಅನ್ನತಕ್ಕಂಥ ಮಾತನ್ನು ನೀವು ತಿಳ್ಕೊಳ್ಬೇಕು. ಅದನ್ನು ಬಿಟ್ಟು ಸೊಸಿ ಇದ್ದಕ್ಕೆ ಮನೆ ಒಡಿಬೇಕಂತ ಹೋದ್ಲಂದ್ರೆ ಮುಗಿದು ಹೋತ್ರಿ, ಮುಗಿದು, ಏನು ಉಪಯೋಗ ಇಲ್ಲ. ನಮ್ಮ ಧಾರವಾಡದ ಮೃತ್ಯು ಧಾರವಾಡದ ಮಲ್ಲಿಕಾರ್ಜುನ ಅಪ್ಪಗಳೊಂದು ಕತಿ ಹೇಳ್ತಿದ್ರು ನಮಗೆಲ್ಲ. ಹೊಸ ಕಾಡು ಪ್ರಾಣಿಗಳೆಲ್ಲವೂ ಕಾಡಿನಲ್ಲಿವೆ, ಕಾಡುವ ಪ್ರಾಣಿಗಳು ನಾಡಿನಲ್ಲಿವೆ. ಎಷ್ಟು ಚಂದ ಹೇಳ್ತಾನ ನೋಡಿ ಅವ. ಅವು ತಿನ್ನೋವು ಮತ್ತೊಂದು ಪ್ರಾಣಿಯನ್ನ ಬೇಟೆಯಾಡಿ ತಿನ್ನತಕ್ಕಂಥ ಪ್ರಾಣಿಗಳೆಲ್ಲವೂ ಕಾಡಿನೊಳಗದಾವ. ಮಹಾದೇವಿ ಅಕ್ಕ ಏನ್ ಹೇಳಕತ್ತಾಳ ಅಂತಂದ್ರ, ಕಾಡಿನ ಪ್ರಾಣಿ ಒಳಗ ಮೊದಲು ಹೇಳಿ ಇನ್ನೊಂದು ಸಾಲಕ್ಕೆ ಹೇಳಕತ್ತಾಳ, ನಾಡಿನೊಳಗೂ ಪ್ರಾಣಿಗಳದಾವ. ಎಂತಹ ಪ್ರಾಣಿಗಳದಾವ ಅಂತಂದ್ರ ಅವು ಹಿಂಗ ಕಾಡ್ತವ್ಯವ, ಅದನ್ನ ಕೇಳಬಾರ್ದು. ಅದಕ್ಕಾಗಿ ಮಹಾದೇವಿ ಅಕ್ಕ ಹೇಳ್ತಾಳ, ಯಾರು ಏನಾರೇ ಕಾಡ್ಲಿ, ಯಾರು ಏನಾರೇ ಅನ್ಲಿ, ಯಾರು ಏನಾರೇ ಮಾಡ್ಲಿ, ನಮ್ಮ ಬದುಕು ಚಂದ ಇರಬೇಕು. ಅಂದವರು ಬರ್ತಾರೇನವ, ಆಡಿದವರು ಬರ್ತಾರೇನವ? ಇಲ್ಲ ತಾಯಿ, ಬರೋದಿಲ್ಲ. ನಮ್ಮ ಬದುಕು ಚಂದ ಇರಬೇಕು. ನಮಗ ಕಷ್ಟಗಳು ಬರೋವೆ, ತೊಂದರೆಗಳು ಬರೋವೆ, ಸಂಕಷ್ಟಗಳು ಬರೋವೆ, ಸಂಕಷ್ಟಗಳು ಬರ್ತಾವು.
ನಮ್ಮನ್ನು ಕಾಡ್ತಾರೋ ಅಂತ ಹೇಳಿ ಧೈರ್ಯ ಗೆಟ್ರೆ ನನ್ನ ತಾಯಿ ಬದುಕಾಗೋದಿಲ್ಲ. ನಾವೆಲ್ಲ ಹೆಂಗಿರಬೇಕು ಅಂತಂದ್ರೆ, ವೀರ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಕೈ ಒಳಗ ಖಡ್ಗ ಹಿಡ್ದಾಳ. ನಾವು ಎಂತಹ ಖಡ್ಗ ಹಿಡಿಬೇಕು ಅಂತಂದ್ರ ಆತ್ಮಸ್ಥೈರ್ಯ ಅನ್ನತಕ್ಕಂಥ ಖಡ್ಗವನ್ನು ಹಿಡಿದು ಬದುಕಿದ್ರೆ ಮಹಾದೇವಿ ಅಕ್ಕನ ವಚನಕ್ಕೆ ನಾವು ಸರಿಯಾಗಿ ಬದುಕಿದ ಹಾಗಾಗ್ತದೆ. ಅಂಜಬಾರದು, ಅಂಜಬಾರ್ದೇವಾ, ಅಂಜಬಾರದು. ಅಂಜಿಕೆ ಅಂಜಿಸಿ ಬಿಡ್ತದ. ಅದಕ್ಕಾಗಿ ಮಹಾದೇವಿ ಅಕ್ಕ ಹೇಳ್ತಾಳ, ಹೆದರದಿರು ಮನವೇ ಬೆದರದಿರು ತನುವೆ. ಹಾ, ಹೆದರ್ತಿ ಯಾಕ, ಬೆದರ್ತಿ ಯಾಕ? ನಿಜವನರಿದು ನಿಶ್ಚಿಂತವಾಗಿರು ಮನವೇ. ಗೊತ್ತದ ನಿನಗೆ ಯಾವುದು ನಿನಗೆ ನೋವು ಕೊಡುತ್ತಲ್ಲ ಅದರಿಂದ ಸ್ವಲ್ಪ ದೂರ ಇದ್ದು ಬಿಡು. ನೋವಿನಿಂದ ಕೊಡುವ ವಸ್ತುಗಳಿಂದ ದೂರ ಇತ್ತಂದ್ರೆ ನಿನಗೆ ಹೆದರಿಕೆ ಆಗಂಗಿಲ್ಲ, ನಿನ್ನ ಆತ್ಮಸ್ಥೈರ್ಯದೊಳಗೆ ನಿನಗ ಕದಲಾಟ ಚಾಲು ಆಗಂಗಿಲ್ಲ, ಅಲ್ಲಿ ಹೊಯ್ದಾಟ ಚಾಲು ಆಗಂಗಿಲ್ಲ. ಅದನ್ನು ಬಿಟ್ಟು ಬಿಡು. ಅದಕ್ಕೆ ಯಾಕೆ ಮತ್ತೆ ಯಾಕೆ ಹೆದರಬೇಕು? ಅದಕ್ಕಾಗಿ ಹೇಳಿದಳು, ಹೆದರದಿರು ಮನವೇ ಬೆದರದಿರು ತನುವೇ ನಿಜವನರಿತು ನಿಶ್ಚಿಂತವಾಗಿರು ಮನವೇ. ಇವ ಟಿವಿ ಎಲ್ಲ ನೋಡ್ತೀರಿ ನೀವು? ನ್ಯೂಸ್ ನೋಡ್ತೀರಿವಾ? ನೋಡ್ತೀರಿ ತಮ್ಮ? ಇತ್ತೀಚೆಗೊಬ್ಬರು ಸ್ಪೇಸ್ದೊಳಗೆ, ಅಂತರಿಕ್ಷದೊಳಗೆ ತುಸು ಕಾಲು ಇದ್ದರಲ್ಲ, ಅವ್ರ ಹೆಸರೇನು ಹೇಳ್ರಿ, ಹೇಳ್ರು. ಹಾ ನೋಡ್ರಿ, ನಮ್ಮ ಅಪ್ಪಗಳು ಹೇಳಾಕತ್ತಾರ ಸುನೀತಾ ವಿಲಿಯಮ್ಸ್ ಅಂತೇಳಿ. ಅವ್ರಿಗೊಂದು ಚಪ್ಪಾಳೆ ತಟ್ರೆ ಮತ್ತೆ ಹೇಳಿದವ್ರಿಗೊಂದು ಬಹುಮಾನ ಕೊಡ್ಬೇಕಲ್ಲ ನಾವು. ನಾವು ಏನು ತಂದಿಲ್ಲ ಬರಾಗ ಮತ್ತೆ ಅದಕ್ಕೆ. ಸುನೀತಾ ವಿಲಿಯಮ್ಸ್ ಯವ್ವ ಆಕೆ ಹೋಗಿದ್ದು ನಲವತ್ತೈದು ದಿವಸ ಮಾತ್ರ ಗಗನಯಾನವನ್ನು ಕೈಗೊಂಡಿದ್ಲು. ನೆನಪಿಟ್ಟುಕೊಳ್ಬೇಕು, ನಲವತ್ತೈದು ದಿವಸ ಹೋಗ್ಬೇಕಂತ ಮ್ಯಾಲ ಹೋಗ್ಯಾಳ. ಹೋಗೋದೆಲ್ಲ ಚಲೋ ಆಗೈತಿ, ಬರುದು ಬಂದ್ ಆಗೈತಿ. ಹೋಗೋದೆಲ್ಲ ಏಕ್ ನಂಬರ್ ಆಗ್ಯದ. ಹೋಗ್ಯಾಳ, ಅದಾಳ, ಅಲ್ಲೆಲ್ಲ ಅದಾಳ, ಎಲ್ಲ ಅಭ್ಯಾಸ ಮಾಡ್ಯಾಳ, ಸ್ಟಡಿ ಮಾಡ್ಯಾಳ. ಇನ್ನು ಭೂಮಿಗೆ ಬರ್ಬೇಕಾಗ್ಯದ. ಭೂಮಿಗೆ ಬರೋದು ಸ್ವಲ್ಪ ತೊಂದರೆ ಆಗ್ಯದ. ಲಕ್ಷ ಕೊಟ್ಟು ಕೇಳಬೇಕು, ಎಷ್ಟು ತಿಂಗಳು ತೊಂದರೆ ಆತು ಅಂದ್ರೆ ಒಂಬತ್ತು ತಿಂಗಳು ಆಕಾಶದೊಳಗಿದ್ದಳು. ಯವ್ವ ಕುಡಿಯಾಕ ಸರಿ ನೀರಿಲ್ಲ ತಾಯಿಯಲ್ಲಿ, ಉಣ್ಣಾಕ ಅನ್ನಿಲ್ಲ. ನೆನಪಿಟ್ಟುಕೊಳ್ಳಿ, ಇವು ಯಾವೂ ಇಲ್ಲದೆ ಇದ್ರು ಆ ಹೆಣ್ಣುಮಗಳು ಆ ಆಕಾಶದೊಳಗೆ ಒಂಬತ್ತು ತಿಂಗಳು ಗಟ್ಟಿ ಮನಸ್ಸು ಮಾಡಿ ದೃಢ ನಿರ್ಧಾರವನ್ನು ಮಾಡಿ, ಹೆದರೋದಿಲ್ಲ ಬೆದರೋದಿಲ್ಲ, ಇದು ನನಗೆ ಇದು ಸಾಧ್ಯ ಅಂತ ತಿಳ್ಕೊಂಡು ಒಂಬತ್ತು ತಿಂಗಳು ಆಕಾಶದೊಳಗಿದ್ದು ಆ ಒಂಬತ್ತು ತಿಂಗಳು ಮುಗಿಸ್ಕೊಂಡು ಭೂಮಿಗೆ ಬರ್ತಾಳಂತಂದ್ರ ಆಕಿ ಹೆದರ್ಲಿಲ್ಲ ಬೆದರ್ಲಿಲ್ಲ, ಅದಕ್ಕಾಗಿ ಭೂಮಿಗೆ ಬಂದಳು ಅನ್ನತಕ್ಕಂಥದ್ದು ನೀವು ತಿಳ್ಕೊಳ್ಬೇಕು. ಆದ್ರೆ ಇವತ್ತಿನ ಯುವಕರು ಒಂದಿಷ್ಟು ಯಾರಾದ್ರೂ ಏನಾರೇ ಅಂದ್ಬಿಟ್ರು ಯವ್ವ, ಒಂದಿಷ್ಟು ಅನ್ನೋದು ತಡ ಅನ್ನೋದು ತಡ, ಮನಸ್ಸಿಗೆ ಘಾಸಿ ಮಾಡ್ಕೊಂಡು ಬಿಡ್ತಾರೆ. ಮೊನ್ನೆ ಬೆಳಗಾವಿ ಜಿಲ್ಲೆ ಒಳಗೆ ಮಗ ಇದ್ದವ ಐಫೋನ್ ತಗೊಂಡಾನ. ಏನ್ ತಗೊಂಡ ನೀವ? ಹಾ ನೋಡ್ರಿ, ಎಷ್ಟು ಶಾನ ಯವ್ವ, ಒಂದೊಂದು ಮುತ್ತಿದ್ದಂಗ ಅದಾವ ನೋಡಿವ, ತೊಳೆದ ಮುತ್ತ. ಐಫೋನ್ ತಗೋ, ಐಫೋನ್ ಅದರ ಅದನ್ನು ಕಂಡು ಹಿಡ್ದವ ಯಾರು, ಅದರ ಮಾಲಕ್ ಯಾರ ಹೆಸರು ಗೊತ್ತಿಲ್ಲ, ಸ್ಟೀವ್ ಜಾಬ್ಸ್ ಅಂತ ಹೇಳಿ. ಅವಂಗ ಯಾರೋ ಕೇಳಿದ್ರಂತ, ಅವಂಗೂ ಮೂರು ಜನ ಮಕ್ಕಳದಾವಿವ. ಸ್ಟೀವ್ ಜಾಬ್ಸ್, ನಿನಗೊಂದು ಪ್ರಶ್ನೆ ಕೇಳ್ತೀನಿ, ನಿನಗೂ ಸಹಿತ ಹದಿನಾರು ಹದಿಮೂರು ಎಂಟು ವಯಸ್ಸಿನ ಮಕ್ಕಳದಾವ, ಆ ಮಕ್ಕಳ ಕೈ ಒಳಗೆ ಯಾವ ಕಂಪನಿ ಮೊಬೈಲ್ ಐತಿ ಅಂತ ಕೇಳಿದ್ರಂತ. ಸ್ಟೀವ್ ಜಾಬ್ಸ್ ಹೇಳಿದಂತ, ನನ್ನ ಮಕ್ಕಳು ಮೊಬೈಲ್ ಬಳಸುವಷ್ಟಿನ್ನೂ ದೊಡ್ಡವರಾಗಿಲ್ಲ ಅಂದತ್. ಮೊಬೈಲ್ ಮಾಲಕರವ ಕಂಡು ಹಿಡ್ದವ ಅವ ಹೇಳಕತ್ತಾನ, ನನ್ನ ಮಕ್ಕಳು ಮೊಬೈಲ್ ಬಳಸುವಷ್ಟು ಇನ್ನೂ ದೊಡ್ಡವರಾಗಿಲ್ಲ, ನನ್ನ ಮಕ್ಕಳಿಗೆ ಅಷ್ಟೊಂದು ಜ್ಞಾನ ಬಂದಿಲ್ಲ, ಅದಕ್ಕಾಗಿ ನನ್ನ ಮಕ್ಕಳ ಕೈ ಒಳಗೆ ಮೊಬೈಲ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನೆನಪಿಟ್ಟುಕೊಳ್ರಿ, ನಾವು ತಾಯಂದಿರದೀವಿ, ನಾವು ತಂದೆಗಳದೀವಿ. ಇಲ್ಲಿ ನೋಡ್ಬೇಕು, ಇಲ್ಲಿ ಬಂದು ಕೂತದ್ದು ಮೊಬೈಲ್ ಕೊಡ್ಲಿಕ್ಕಂದ್ರೆ ಮನಿ ಬಿಟ್ಟು ಹೋದ ಘಟನೆ ಅದಾವ್ರಿ. ನಿಮಗೆ ಹೇಳಾಕತ್ತೀನಿ, ಐಫೋನ್ ತಗೊಂಡದಕ್ಕೆ ಅಪ್ಪ ಅಂದತ್ತ, ಇಟ್ಟ್ಯಾಕ ರೊಕ್ಕ ಕೊಟ್ಟು ಐಫೋನ್ ತಗೊಂಡಿ ಅಂತಂದಾಗ ಮಗ ಹೇಳ್ತಾನ, ನಮ್ಮಪ್ಪ ನನಗೆ ಎದುರಿಗೆ ಮಾತಾಡ್ಯಾನ ಅಂಥೇಳಿ ಮಠ ಮಠ ಮಧ್ಯಾಹ್ನ ಮನಿ ಒಳಗೆ ಉರ್ಲಾಕೊಂಡು ಸಾಯ್ತಾನೆ. ಇದೇ ಬೆಳಗಾವಿ ಜಿಲ್ಲೆ ಒಳಗಿದು ಸತ್ಯ ಸಂಗತಿ. ಯಾಕೆ ಹೆದರೋದು, ಯಾಕೆ ಬೆದರೋದು? ಮಾತುಗಳನ್ನು ಕೇಳಿ ಮನಸ್ಸಿಗೆ ನೋವು ಯಾಕೆ ಮಾಡ್ಕೊಳ್ಳೋದು? ಮಹಾದೇವಿ ಅಕ್ಕ ಅದನ್ನ ಹೇಳಕತ್ತಾಳ. ಎಂತಹ ಮಾತನ್ನ ಹೇಳಕತ್ತಾಳ ಅಂತಂದ್ರೆ, ಮುಂದೆ ಹೇಳಕತ್ತಾಳ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಳೆ ಎಂತಯ್ಯ. ಕಟ್ಟುದ ಮನಿ ಸಮುದ್ರದ ತಡದೊಳಗ ಕಟ್ಟೀವಿ, ಕಟ್ಟೀವಿ ಅಂದ ಬಳಿಕ ನೀರು ಒಂದು ತೊರೆ ಬರೋದು, ಒಂದು ತೊರೆ ಹೋಗೋದು, ಒಂದು ಸಣ್ಣ ಬರ್ತತಿ, ಒಮ್ಮೆ ದೊಡ್ಡ ಬರ್ತತಿ, ಒಮ್ಮೆ ಹುಣ್ಣಿಮೆ ಬಂದಾಗ ನೋಡ್ಬೇಕು ಭಯಂಕರವಾಗಿ ಸ ತೊರೆಗಳು ಬರ್ತಾವೆವ. ತೊರೆಗಳು ಬರ್ತಾವ ಅಂದ ಬಳಕ ಮಹಾದೇವಿ ಅಕ್ಕ ಹೇಳ್ತಾಳ, ಕಟ್ಟುದ ಮನಿ ಬಾಜುಕ ಕಟ್ಟಿವಿ ಅಂದ ಬಳಕ ಮನೆಗೆ ಬಡದ್ರ ನೀ ಯಾಕೆ ಹೆದರ್ಬೇಕು, ಯಾಕೆ ಹೆದರ್ಬೇಕು, ಅಂಜಬೇಕು ಯಾಕೆ? ಕಟ್ಟೇದಿಲ್ಲ ಈಗ ಮನಿ, ಹೌದಲ್ಲವ? ಕಟ್ಟೇದಿ ಕಟ್ಟೇದಿ ಅಂದ ಬಳಕ ಯಾಕೆ ಹೆದರ್ಬೇಕು, ಹೆದರು ಅವಶ್ಯಕತೆ ಇಲ್ಲ ಅಂತಾಳ ತಾಯಿ. ನೋಡ್ರಿ, ಇದನ್ನ ಸುಮ್ಮ ಬರ್ದಿಲ್ಲ ಮಹಾದೇವಿ ಅಕ್ಕ, ಸುಮ್ಮ ಬರ್ದಿಲ್ಲ ಇದನ್ನ. ಆಕಿಗೆ ಅನುಭವ ಆಗೈತೆ, ಆಕಿಗೆ ಆಕಿಗೆ ಅನುಭವ ಆಗೈತೆವ. ಯಾಕೆ ಅನುಭವ ಆತು ಮಹಾದೇವಿ ಅಕ್ಕಗ? ಯವ್ವ, ಇವತ್ತಿನ ಕಾಲದಾಗ ಸೀರೆ ಉಟ್ಕೊಂಡು ಸರಿಯಾಗಿ ನಾವು ಭಾರತೀಯ ನಾರಿಯಂತೆ ನಮ್ಮ ಸಂಸ್ಕೃತಿಯನ್ನ ನಾವು ಸಮಾಜಕ್ಕೆ ತೋರಿಸಲಿಕ್ಕೆ ಹೋದ್ರೆ ಅಲ್ಲಿರ್ತಕ್ಕಂಥ ಕೆಲವು ಕಾಮುಕ ಕಣ್ಣುಗಳು ನಮ್ಮನ್ನ ನೋಡಿ ಜೇಂಕರಿಸ್ತಾವ. ನೆನಪಿಟ್ಟುಕೊಳ್ಬೇಕು ತಾಯಿ. ಇಂತಹ ಈ ಕ್ಲಿಷ್ಟಕರವಾಗಿರ್ತಕ್ಕಂಥ ಸಮಾಜದೊಳಗೆ ನಾವು ಬದುಕೋದು ಕಷ್ಟ ಆಗೈತೆವ್ವ. ಇಂತಹ ವಿಚಾರದೊಳಗೆ ಅಂಥ ಹನ್ನೆರಡನೇ ಶತಮಾನದೊಳಗೆ ಮೈ ಮೇಲೆ ಉಡುಗೆ ಇಲ್ಲ, ತೊಡುಗೆ ಇಲ್ಲ. ಹೇಳ್ತಾಳ ಮಹಾದೇವಿ ಅಕ್ಕ, ಹಸಿವಾದರೆ ಭಿಕ್ಷಾನ್ನಗಳುಂಟು, ಶಯನಕ್ಕೆ ಹಾಲು ದೇಕುಳಗಳುಂಟು. ಹೇಳ್ತಾಳ ಮಹಾದೇವಿ ಅಕ್ಕ, ಅಂಗಕ್ಕೆ ಬಿಸಾಟ ಅರಿವೆಗಳುಂಟು. ಮಹಾದೇವಿ ಅಕ್ಕ ಹೇಳ್ತಾಳ, ಆತ್ಮ ಸಂಗತಕ್ಕೆ ಚನ್ನ ಮಲ್ಲಿಕಾರ್ಜುನೊಬ್ಬನುಂಟು ಅಂತ ಹೇಳಿ ಮೈ ಮೇಲಿರ್ತಕ್ಕಂಥ ಬಟ್ಟೆಯನ್ನ ತೆಗೆದೊಗೆದು ನಿರ್ವಿವಸ್ತ್ರಧಾರಿಯಾಗಿ ದಿಗಂಬರಿಯಾಗಿ ದಿಗಂಬರವನ್ನೇ ದಿವ್ಯಾಂಬರವನ್ನಾಗಿ ಮಾಡಿಕೊಂಡು ಬೀದಿ ಒಳಗೆ ನಡ್ಕೊಂಡು ಬರ್ತಿರ್ತಕ್ಕಂತಹ ಕಾಲದೊಳಗೆ ಮಹಾದೇವಿ ಅಕ್ಕನನ್ನ ಯಾವ ರೀತಿ ಕಾಡಿದ್ರು, ಯಾವ ರೀತಿ ಆಕಿ ಮನಸ್ಸಿಗೆ ನೋವು ಮಾಡಿದ್ರು. ಬಳಗಾರ ಬಸವಣ್ಣ, ಓ ಬಳಗಾರ ಬಸವರ ಸುಮ್ಕೊಂಡ್ರು, ಯಾವ ರೀತಿ ಆಕಿ ಮನಸ್ಸಿಗೆ ನೋವು ಮಾಡಿದ್ರು.